ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನು ತಿಳಿಯೋಣ ಅಥವಾ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನು ತಿಳಿಯೋಣ ಅಥವಾ ಇಂಗ್ಲೀಷಲ್ಲಿ ಯಾವಾಗಲೂ ಉಪಯೋಗಿಸುವ ಪದಗಳನ್ನ ತಿಳಿಯೋಣ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಆಫನ್ ಯೂಸ್ಡ್ ವರ್ಡ್ಸ್ ಎನ್ನೋ ಇಂಗ್ಲೀಷ್ ಆಗುತ್ತೆ ಪದಗಳನ್ನ ತಿಳಿಯೋಣ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ word thirty two, Roman number thirty three, say ಅಂತಿದೆ. ಸೇ ಅಂದರೆ ಹೇಳು ಅಂತ, ಟೆಲ್ ಅಂದರೆ ಕೂಡ ಹೇಳು ಅಂತ ಆಗುತ್ತೆ. ಆದರೆ ಆಸ್ಕು ಅಂದರೆ ಕೇಳು ಅಂತ ಆಗುತ್ತೆ. ನೋಡ್ಕೊಳ್ಳಿ, ಇಲ್ಲಿ ಸೇ ಅಂದರೆ ಹೇಳು, ಟೆಲ್ ಅಂದರೆ ಹೇಳು, ಆದರೆ ಆಸ್ಕು ಅಂದರೆ ಕೇಳು ಅಂತ ಆಗುತ್ತೆ ಆಗುತ್ತೆ. ನೀವು ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೋಬೇಡಿ. ಆ್ಯಕ್ಚುಲಿ ಒಬ್ಬರು ಒಂದು ವಿಷಯ ಒಬ್ಬರಿಗೆ ಹೇಳಿದರೆ ಆವಾಗ ನಾವು ಸೇ ಅಂತ ಹೇಳಬೇಕಾಗುತ್ತೆ, ಆಗ ಸೇ ಅಂತ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದರೆ ಒಬ್ಬರು ಇನ್ನೊಬ್ಬರಿಗೆ ಒಂದು ವಿಷಯ ಹೇಳಿದರೆ ಆಗ ಟೆಲ್ ಅಂತ ಬರುತ್ತೆ. ಯಾರೋ ಒಬ್ಬರು ಹೇಳ್ತಾ ಇದ್ರೆ ಆಗ ಸೇ ಅಂತ ಹೇಳುತ್ತೆ, ಸೇ ಅಂತ ಬರುತ್ತೆ. ಅಂದರೆ ನಿಮಗೆ ಉದಾಹರಣೆ ಹೇಳ್ಬೇಕಾದ್ರೆ, ಭಾಷಣ ಮಾಡುವಾಗ ಒಬ್ಬರು ಹೇಳ್ತಿರ್ತಾರೆ, ಆವಾಗ ಸೇ ಅಂತ ಹೇಳ್ಬೇಕಾಗುತ್ತೆ. ಅದೇ ವಿಷಯವನ್ನು ಒಬ್ಬರು ಇನ್ನೊಬ್ರಿಗೆ ಹೇಳಿದರೆ ಆಗ ಟೆಲ್ ಅಂತ ಬರುತ್ತೆ. ಆದರೆ ಒಬ್ಬರು ಇನ್ನೊಬ್ಬರಿಗೆ ಏನಾದ್ರು ಮಾಡು ಅಥವಾ ಏನಾದ್ರು ಮಾಡಬೇಡ ಅಂತ ಹೇಳ್ಬೇಕಾದ್ರೆ ಆಸ್ಕ್ ಅಂತ ಬರುತ್ತೆ. ಮತ್ತೆ ಮಾಡ್ತೀನಿ ಮತ್ತೆ ಮಾಡ್ತೀನಿ ನೋಡ್ಕೊಳ್ಳಿ. ಸೇ ಅಂದರೆ ಒಬ್ಬರು ಹೇಳ್ತಿರ್ತಾರಲ್ಲ, ಅವಾಗ ಸೇ ಅಂತ ಬರುತ್ತೆ. ಒಬ್ಬರು ಇನ್ನೊಬ್ರಿಗೆ ಹೇಳಿದ್ರೆ ಟೆಲ್ ಅಂತ ಬರುತ್ತೆ. ಒಬ್ಬರು ಇನ್ನೊಬ್ಬರಿಗೆ ಮಾಡು ಮಾಡಬೇಡ ಅಂತ ಹೇಳ್ಬೇಕಾದ್ರೆ ಆಸ್ಕ್ ಅಂತ ಬರುತ್ತೆ, ಆಸ್ಕ್ ಅಂತ ಬರುತ್ತೆ. Some example after using say and tell tell you. First example is that, ನಾನು ಹೇಳಿದೆ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳಬೇಕು I said. ಇಲ್ಲಿ ಸೈಡ್ ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ, ಅಂದರೆ ಭೂತಕಾಲ ಆಗುತ್ತೆ. ನಂತರ ಸೆಕೆಂಡ್ ಎಕ್ಸಾಂಪಲು is that, ನಾನು ಹೇಳುತ್ತೇನೆ ಅಂದರೆ ಇದು I say ಅನ್ಬೇಕಾಗುತ್ತೆ. ಇಲ್ಲಿ ಸೇ ಅನ್ನೋದು ಪ್ರೆಸೆಂಟ್ ಟೆನ್ಸು ಅಥವಾ ವರ್ತಮಾನ ಆಗುತ್ತೆ. ಥರ್ಡು ಎಕ್ಸಾಂಪಲು is that, ನಾನು ಅವನಿಗೆ ಹೇಳಿದೆ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳ್ಬೇಕಾದ್ರೆ I told him. ಇಲ್ಲಿ ಟೋಲ್ಡು ಅನ್ನೋದು ಪಾಸ್ಟ್ ಟೆನ್ಸ್ ಆಗುತ್ತೆ, ಅಂದರೆ ಭೂತಕಾಲ ಆಗುತ್ತೆ. ಫೋರ್ತು ಎಕ್ಸಾಂಪಲು is that, ಅವನು ಅವಳಿಗೆ ಹೇಳಿದನು ಅನ್ನಲಿಕ್ಕೆ ಇಂಗ್ಲೀಷ್ ಹೇಳಬೇಕು he told to her ಅನ್ನೋಕ್ಕಾಗುತ್ತೆ. ಇಲ್ಲಿ ಹರ್ ಅಂದರೆ ಅವಳಂತಾಗುತ್ತೆ. ಟೋಲ್ಡು ಅನ್ನೋದು ಪಾಸ್ಟ್ ಟೆನ್ಸು ಅಂದರೆ ಭೂತಕಾಲ.
ಫಿಫ್ತು ಎಕ್ಸಾಂಪಲು is that ಅವಳು ಹೇಳಿದಳು ಅನ್ನಲಿಕ್ಕೆ she said ಅನ್ಬೇಕಾಗುತ್ತೆ. ಸೆಡ್ಡು ಅನ್ನೋದು ಪಾಸ್ಟ್ ಆಗುತ್ತೆ, ಅಂದರೆ ಭೂತಕಾಲ ಆಗುತ್ತೆ. ಸಿಕ್ಸ್ತು ಎಕ್ಸಾಂಪಲು is that ಅವನು ಅವಳನ್ನು ಹಾಡಲು ಹೇಳಿದ. ಅವನು ಅವಳನ್ನು ಹಾಡಲು ಹೇಳಿದ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳ್ಬೇಕಾದ್ರೆ he told he told her to sing ಅಂತಾಗುತ್ತೆ. ಇಲ್ಲಿ ಟೋಲ್ಡ್ ಅನ್ನೋದು ಪಾಸ್ಟ್ ಆಗುತ್ತೆ, ಅಂದರೆ ಭೂತಕಾಲ ಆಗುತ್ತೆ. ಹರ್ ಅಂದರೆ ಅವಳಿಗೆ ಅಂತ ಆಗುತ್ತೆ. ಸಿಂಗ್ ಅಂದರೆ ಹಾಡಲು ಅಂತ ಆಗುತ್ತೆ, ಹಾಡು ಅಂತ ಆಗುತ್ತೆ. ಟು ಸಿಂಗ್ ಅಂದರೆ ಹಾಡು ಅಂತ ಆಗುತ್ತೆ. ಸೆವೆಂತ್ ಎಕ್ಸಾಂಪಲ್ಲು ಇದು ದ್ಯಾಟು ಅವನು ಅವಳನ್ನು ಹಾಡಲು ಕೇಳಿದ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು He asked her to sing ಅಂತ ಆಗುತ್ತೆ. ಆಸ್ಕ್ಡು ಅಂದರೆ ಪಾಸ್ಟ್ ಟೆನ್ಸು, ಆಸ್ಕ್ ಅನ್ನೋದು ಪ್ರೆಸೆಂಟ್ ಟೆನ್ಸು. ಅಂದರೆ ಆಸ್ಕ್ ಅನ್ನೋದು ವರ್ತಮಾನ ಕಾಲ, ಆಸ್ಕ್ಡು ಅನ್ನೋದು ಭೂತಕಾಲ ಆಗುತ್ತೆ. ಹರ್ರು ಅನ್ನೋದು ಅವಳ ಅಥವಾ ಅವಳಿಗೆ ಅಂತ ಆಗುತ್ತೆ. ಏಯ್ತು ಎಕ್ಸಾಂಪಲು is that ಅವರು ಅವನನ್ನು ಕುಣಿಯಲು ಹೇಳಿದರು. ಅವನು ಸಾರಿ ಕ್ಷಮಿಸಿ, ಅವರು ಅವನನ್ನು ಕುಣಿಯಲು ಕೇಳಿದರು ಅಂತ ಹೇಳೋಕ್ಕೆ ನಾವು ಹೇಳಬೇಕು They asked him to dance ಅಂತಾಗುತ್ತೆ. ಇಲ್ಲಿ ಟು ಡ್ಯಾನ್ಸು ಅಂದರೆ ಕುಣಿಯಲು ಅಂತಾಗುತ್ತೆ. ಆಸ್ಕ್ಡ್ ಅಂದರೆ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಆಗುತ್ತೆ. ದೇ ಅಂದರೆ ಅವರು ಅಂತಾಗುತ್ತೆ. ಟೆಂತು ಎಕ್ಸಾಂಪಲು is that ಅವನು ಅವಳು ಅವನನ್ನು ಹೋಗಬೇಡವೆಂದು ಕೇಳಿದನು. ಅವಳು ಅವನನ್ನು ಹೋಗಬೇಡವೆಂದು ಕೇಳಿದಳು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ She asked him not to go. ಇಲ್ಲಿ not to go ಅಂದರೆ ಹೋಗಬೇಡ ಅಂತ ಆಗುತ್ತೆ. She she ಅಂದರೆ ಅವಳು, ಆಸ್ಕ್ಡ್ ಅಂದರೆ ಭೂತಕಾಲ ಅಥವಾ ಪಾಸ್ಟ್ ಟೆನ್ಸ್ ಆಗುತ್ತೆ. ಹಿಮ್ ಅಂದರೆ ಅವನಿಗೆ ಅಂತ ಆಗುತ್ತೆ. ಇವತ್ತಿಗೆ ಇದು ಸಾಕು. ಮತ್ತೆ ನಾಳೆ ಆಸ್ಕು ಎನ್ನುವ ಶಬ್ದವನ್ನು ನೋಡೋಣ, ತಿಳಿಯೋಣ, ವಾಕ್ಯಗಳನ್ನು ರಚನೆ ಮಾಡೋಣ. ಕ್ಷಮಿಸಿ, ಆಸ್ಕು ಎನ್ನುವ ಶಬ್ದವನ್ನು ಕ್ಷಮಿಸಿ, ನನ್ನ ಮನೆಯಿಂದ ಅಪ್ಪ ಫೋನ್ ಮಾಡಿದ್ದ, ಆದ್ದರಿಂದ ನಿಮಗೆ ನನ್ನ ಮೊಬೈಲ್ನ ಸೌಂಡ್ ಬಂದಿರ್ಬೋದು. ಈಗ ಹೇಳ್ತಾ ಇದ್ದೀನಿ, ಸಂಜೆ ಮತ್ತೆ ತಿಳಿಯುವ ಮತ್ತೆ ಸಿಗೋಣ. ಆದರೂ ಕೂಡ ಇಂಗ್ಲೀಷ್ನಲ್ಲಿ ಇರುವ ಆಫನ್ ಯೂಸು ವರ್ಡ್ಸು ಇನ್ ಇಂಗ್ಲೀಷನ್ನ ತಿಳಿಯೋಣ ಮತ್ತು ಕನ್ನಡದಲ್ಲಿ ನೋಡೋಣ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.